ಬಸವಣ್ಣನವರ ವಚನಗಳಿಂದ ಪ್ರಾರಂಭಿಸೋಣ. ಲೋಕದ ಡೊಂಕೆ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆಮನೆಯ ದುಃಖಕ್ಕೆ ಅಳುವವರು ಮೆಚ್ಚ ಕೂಡಲ ಸಂಗಮ ದೇವ. ಇವನಾರವ ಇವನಾರವ ಇವನಾರವನೆಂದಿಸಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದಿಸಯ್ಯ, ಕೂಡಲ ಸಂಗಮ ದೇವಯ್ಯ, ನಿಮ್ಮ ಮನೆಯ ಮಗನೆಂದಿಸಯ್ಯ. ನಾಕಲೋಕೈಕ ಏಕ ಆಳ್ವ ದೈವ ಬಾಂಧವಂ, ಕಂಡ ಕಂಡ ದಂಡ ಪಾಣಿ ವೀರಭದ್ರ ಕೇಶವಂ, ಕೃತ್ಯಹೀನ ಕೀಚಕೋಟ ಗರ್ವಭಂಗ ತಾಂಡವಂ, ನೀಲಕಂಠ ರುದ್ರರೂಪ ಸರ್ವಲೋಕರಕ್ಷಕಂ, ಕೃಪಾಕರಂ ಕಠೋರ ಕಷ್ಟ ಕೃಷ್ಣ ಕರ್ಮನಾಶಕಂ, ಮದಾಂತ ಬಂಡರುಂಡ ಛೇದ ಭಕ್. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ.
ಎಡವಿಸಿ ತಾಳ ಉರುಳಿಸಿದಾಳ ನಡೆಸಿದಿ ಬಾಳ. ಶಿವ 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 ಶಿವನೇ ಹರ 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 ಹರನೇ. ಕೇಳ ಮಾದೇವ ಮನ್ಸನ ಜೀವ ನೀನುಡಿಸಿ ಆಡಾಕ ಡಮರುವಾಗ್ಯಾವ. ನಾ ಹೂವು ಹಣ್ಣು ತಂದೆ ಕಣ್ಣೀರು ನೀನು ತಂದೆ ನಾನು ಅಳಲಿಲ್ಲೋ ತಂತಾನೆ ಬಂತಲ್ಲೋ. ನೀನು ನಗಬೋದ ನಾನಾಗಿ ಅಳಬೋದ. ಹೇ ಶಿವ ಜೀವವ ಕಾಡುತ್ತೀಯ ಕೋ ಶಿವ ಕನಸು ಒಡೆದವ ಶಿವ.
ನನ್ನನ್ನು ಬಲ್ಲವರು ಮತ್ತು ನಾನು ಅವರನ್ನು ಹೆಚ್ಚಾಗಿ ತಿಳಿದವರು, ಎರಡೂ ಇದೆ. ಈಗ ಬಹುಶಃ ಒಂದು 3 ಅಥವಾ 4 ತಿಂಗಳು, ಜನವರಿ ತಿಂಗಳಿನಲ್ಲಿ ಅನಿಸುತ್ತೆ, ಜಯಕುಮಾರ್ ಸರ್ ನನ್ನ ನೆರೆಯವರು, ಹೊರೆ ಇಲ್ಲ ನೆರೆಯವರು, ತುಂಬ ಆತ್ಮೀಯರು, ನನ್ನ ಮಗನ ಎಲ್ಲ ಬೆಳವಣಿಗೆಗಳಲ್ಲಿ ಕಾರಣಕರ್ತರು. ನಮ್ಮದು ಒಂದು ದೊಡ್ಡ ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಇದೆ, ಗ್ಲೋಬಲ್ ಇವೆಂಟ್ಸ್ ಅಂತ. ಈ ಕಳೆದ ಚುನಾವಣೆಯಲ್ಲಿ ಮಂಜುನಾಥ್ ಅವರೊಂದಿಗೆ, ಡಾಕ್ಟರ್ CM Manjunath ಅವರೊಂದಿಗೆ ಭಾಳಷ್ಟು ಕೆಲಸ ಮಾಡಿದಂಥ ಒಂದು ದೊಡ್ಡ ತಂಡ ನನ್ನ ಹಿಂದೆ ಇತ್ತು. ಅದಕ್ಕೆ ಅವರ ಜಯದಲ್ಲಿ ನಾವು ಭಾಳ ದೊಡ್ಡ ಪಾತ್ರಧಾರಿಗಳು. ಅದು ಅವರಿಗೆ ಒಂದು ದೊಡ್ಡ ಕೃತಜ್ಞತೆ ಸಹ ಇದೆ. ನಮ್ಮ ಎಲ್ಲ ಕೆಲಸಗಳನ್ನು ಹೂವಿನಷ್ಟು ಸರಾಗವಾಗಿ ಅವರನ್ನು ಕೆಲಸ ಮಾಡಿಕೊಡ್ತಾರೆ ಹಾಗೂ ಅವರನ್ನು ಸುಲಭವಾಗಿ ತಲುಪಬಹುದು ಅನ್ನುವಂಥದ್ದು. ಮತ್ತು is very positive on his work. ಏನೇ ಆದ್ರೂ ಬೆಳವಣಿಗೆಗಳು ಕೆಲಸ ಮಾಡೋದಲ್ಲ, ಮಾಡಿದ ನಂತರ ಏನೇನಾಯಿತು ಅಂತ ನನಗೆ ಖುದ್ದಾಗಿ ಅವರು ಫೋನ್ ಮಾಡಿ ಹೇಳಿದ್ದಾರೆ. ಟೆಂಡರ್ ಆಗಿದೆ, ಆದಷ್ಟು ಬೇಗ ಮಾಡ್ತೀನಿ, ಆದರೆ ಈ ಕಾರ್ಯಗತ ಆಗೋದಕ್ಕೆ ಈ ಸರ್ಕಾರದ ಹಣಕಾಸಿನ ವ್ಯವಸ್ಥೆಗಳು ಮತ್ತು ವೈಫಲ್ಯಗಳಿದೆಯಲ್ಲ, ವ್ಯವಸ್ಥೆಗಳ ತುಂಬ ಕೆಟ್ಟ ವ್ಯವಸ್ಥೆಗಳಿದ್ದಾವೆ. ಸರ್ಕಾರ ಹೇಳಿದ್ರಲ್ಲ, ಬೆಳಗ್ಗೆ ಹೋದರೆ ಸಾಯಂಕಾಲ ಆಗ್ತದೆ ಅಂತ, ನಿರಾಶೆ ಆಗಬೇಕಾಗಿಲ್ಲ. ಆಮೇಲೆ ಯಾಕೆ ಇಷ್ಟು ಜನ ಬಂದಿದ್ದಾರೆ, 150 ಜನ ಇದ್ದೀವಿ, 200 ಜನ ಇದ್ದಾರೆ, ನಂಬರ್ ಗೇಮ್ ಏನೂ ನಡೆಯೋದಿಲ್ಲ ಇಲ್ಲಿ. ನಂಬರ್ ಏನಲ್ಲ, ಯಾರು ಇರೋ ನಂಬರಲ್ಲಿ ಏನು ಕೆಲಸ ಮಾಡ್ತಾರೆ ಅನ್ನೋದು ನಂಬರ್. ನಾನು ತುಂಬ ದೊಡ್ಡ ದೊಡ್ಡ ಸಂಘಗಳನ್ನು ಕಟ್ಟಿ ಬಂದವನು. ನಾಡಿನಾದ್ಯಂತ ಆ ಸಂಘಗಳ ಮೂಲಕ ರಾಷ್ಟ್ರಪತಿಯವ್ರಿಗೂ ತಲುಪಿದವರು, ಪ್ರಧಾನಮಂತ್ರಿಯವ್ರಿಗೂ ತಲುಪಿದವರು ನಾವು. ಅದನ್ನು ನಿರಾಶೆ ಏನಾಗಬೇಕಾಗಿಲ್ಲ. ಎಲ್ಲಾದರೂ ಒಂದು ಮುಳುಗೋರ್ಗು ಏನಾದ್ರು ಒಂದು ಸಿಕ್ಕೇ ಸಿಗುತ್ತೆ, ಒಂದು ಒಂದು ಹೋಲ್ಡ್ ಸಿಗುತ್ತೆ. ಅದರಲ್ಲಿ ಭರವಸೆ ಇಟ್ಕೊಳ್ಳಿ. ಇವತ್ತು ಕಾಯಕವೇ ಕೈಲಾಸ ಅಂತ ಬಸವಣ್ಣ ಹೇಳಿದ ವಿಶ್ವಗುರುವಿನ ಇವತ್ತು ಅವರ ಜಯಂತಿ, ನಾಳೆ ನಿಮ್ಮೆಲ್ಲರ ದಿನ. ನಾವೆಲ್ಲ ಎಲ್ಲವರ ಎರಡನ್ನೂ ಅರ್ಥಪೂರ್ಣವಾಗಿ ಆಚರಿಸೋಣ. ಇದೆಲ್ಲದ್ರ ಜೊತೆಗೆ ನಾನೇನು ಹೇಳೋದು, ಈಗ ಜಸ್ಟ್ 2 ನಿಮಿಷ ಗೊತ್ತಾದ ಮೇಲೆ ನಮ್ಮ ಶಿವಲಿಂಗಯ್ಯ ಅಂತಿದ್ದಾರೆ ಡಾಕ್ಟರ್ ಮಂಜುನಾಥ್ ಅವ್ರ ಹತ್ರ, ಅತ್ಯಂತ ಕಾರ್ಯಶೀಲರು, ಪ್ರವೃತ್ತಶೀಲರು, ವಿಚಾರಶೀಲರು. ಅವರೊಂದಿಗೆ ಇದನ್ನು ಮಾತಾಡಿದೆ. ಈಗ ಟೆಂಡರ್ನ ನೀವು ಪುಷ್ ಮಾಡದೆ ಹೋದರೆ ಎಲ್ಲಿರುತ್ತೋ ಅದೇ ಸ್ಥಿತಿನಲ್ಲಿ ಇರುತ್ತೆ. ದಯಮಾಡಿ ಇದು ನನಗೋಸ್ಕರ ನೀವು ಮಾಡಲೇಬೇಕು. ನಾನು ಡಾಕ್ಟ್ರಿಗೆ ನಾಳೆ ನಾಳಿದ್ರಲ್ಲಿ ಭೇಟಿಯಾಗಿ ಖುದ್ದಾಗಿ ಇದು ಮಾಡ್ತೇನೆ. ನಾನು ಮತ್ತೊಮ್ಮೆ ಡಾಕ್ಟರ್ನ ಭೇಟಿ ಮಾಡೋದಕ್ಕೆ ಅಥವಾ ಸಾಧ್ಯವಾದರೆ ಇಲ್ಲಿಗೆ ಕರ್ಕೊಂಬರೋದಕ್ಕೆ ಖಂಡಿತ ಪ್ರಯತ್ನಿಸ್ತೇನೆ. Is very positive. ನಾನು ಅವ್ರ ಆ್ಯಟಿಟ್ಯೂಡ್ ನೋಡ್ತೀನಲ್ಲ ಡಾಕ್ಟ್ರನ್ನ, ಅವರು ಬಾಕಿ ರಾಜಕಾರಣಿನೇ ಅಲ್ಲ. ಅವರು ಏನು ಕೆಲಸ ಆಗಬೇಕು ಅಂದ್ರೂ ಓವರ್ the phone, ಅವ್ರ ಫೋನಲ್ಲೇ ಮಾಡಬೇಕು. ಯಾರಿಗೂ ಅವ್ರ ಸೆಕ್ರೆಟ್ರಿ ಮಾಡು, ನೀವು ಮಾಡಿ ಅಂತ ಇಲ್ವೇ ಇಲ್ಲ, ಅವ್ರ ನಂಬರಲ್ಲೇ ಮಾಡ್ತಾರೆ. ಅವರು BBMPಯ ಸಾಮಾನ್ಯ ನೌಕರನಿಂದ ಹಿಡಿದು ಪ್ರಧಾನಮಂತ್ರಿವರೆಗೂ ಮಾತಾಡಿದ್ದೆ ನಾನು ಕಣ್ಣಾರೆ ನೋಡಿದ್ದೇನೆ. ಆದ್ದರಿಂದ ಈ ವಿಷಯದಲ್ಲಿ ಅವರಿಗೆ ಭಾಳ ಇದೆ, ಆಸಕ್ತಿ ಇದೆ. ನಾನು ಹೇಳಿದೆ, ಇವತ್ತು ಹೇಳ್ಬೇಕಾದ್ರೆ ಹೇಳಿದೆ, ಉದ್ಯಮಿಗಳಿದ್ದಾರೆ ಇಲ್ಲಿ. ಆ ಫಂಡಿನಿಂದ ನಿಮಗೆ ಯಾರಿಗೆ ಬೇಕು ಸೇವೆ ಮಾಡುವಂಥ ಸೌಭಾಗ್ಯ ಸಿಗುತ್ತೆ ನಿಮ್ಗೆ. ಅದರಲ್ಲೂ ನಿಮ್ಗೆ ಆರೋಗ್ಯ ಕ್ಷೇತ್ರಕ್ಕೆ ತುಂಬ ಒಳ್ಳೆಯ ಸಹಾಯ ಆಗುತ್ತೆ ಅಂತಲೂ ನಾನು ಅವ್ರಿಗೆ ಮಾತಾಡಿದ್ದೇನೆ. ಖಂಡಿತ ಮಾಡೋಣ ಅಂತ ಹೇಳಿದ್ದಾರೆ. ಬಹುಶಃ ಈಗ ಅದು ಯಾವ ಪೊಸಿಷನಲ್ಲಿದೆ ಅಂತ ಅಂದರೆ ಟೆಕ್ನಿಕಲ್ ಟೆಂಡರು ಮತ್ತು
And give their valuable feedback and contributions. Thank you all. We have
Working in total transparent method. Not even single paisa is been misused. In fact, ನಾವು ಬರೀ ನಾವು ಒಂದು 10 ಜನ, 12 ಜನ ಇದ್ದೀವಿ. ಇದುವರೆಗೂ ಟೋಟಲ್ ನಾವು ಏನಿದೆ, whatever expenses are there, ನಾವೇ ಬೇರ್ ಮಾಡಿಕೊಂಡು, ನಾವು ಏನೋ ಒಂದು ಪುಷ್ ಮಾಡಿಕೊಂಡು, ಓಕೆ, ಇವತ್ತಿಲ್ಲ ನಾಳೆ ನಮಗೆ ಒಂದು ಏನೋ ಒಂದು ಆಫೀಸ್ ಆಗಲಿ ಇಲ್ಲ ರೋಡ್ ಆಗಲಿ ಏನೋ ಒಂದು ಆಗುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನಿಂದ ನಾವು ಮಾಡ್ತಾ ಇದ್ದೀವಿ. ಆ್ಯಂಡ್ ಆ್ಯಸ್ ಎವ್ರಿಥಿಂಗ್ ಎಲ್ಲರಿಗೂ ಗೊತ್ತಿದ್ದಂಗೆ, life line for any organisation is money. ಅದು ದಯವಿಟ್ಟು we request you to give your contributions, selfless contributions. Of course, ಇದೆಲ್ಲ ಏನು you can't claim income tax ಆಗಲಿ ಅದಾಗಲಿ ಅಂಥದ್ದೆಲ್ಲ ಬರೋ ಇದಿಲ್ಲ. ಬಟ್ ಆದ್ರೂ we request you to kindly come forward positively and take part in developing the. ಇವಾಗ ನಮ್ಮ ಕೈನಲ್ಲಿರೋದು ಅಸೋಸಿಯೇಷನ್ ಆಫೀಸ್ನ ಸ್ವಲ್ಪ ಒಂದು ಮಟ್ಟಿಗೆ ಏನಾದರೂ ಒಂದು ಡೀಸೆಂಟಾಗಿ ಒಂದು ಹಾಲ್, ಕಾನ್ಫರೆನ್ಸ್ ಹಾಲು, ಆಮೇಲೆ ಏನಾದರೂ ಮೀಟ್ ಮಾಡಿದಾಗ ಹಾಲಲ್ಲಿ ಫರ್ನಿಚರ್ ಆಗಲಿ, ಆಮೇಲೆ ಮುಂದ್ಗಡೆ ಗೇಟ್ ಆಗಲಿ, ಕಾಂಪೌಂಡ್ ವಾಲ್ ಆಗಲಿ, ಇದೆಲ್ಲ ನಾವು ಎಸ್ಟಿಮೇಷನ್ಸ್ ತೊಗೊಂಡಿದ್ದೀವಿ. And we also would like to inform that Whatever the contributions are there, we will be displaying. ಇವಾಗ ಫಾರ್ ಎಕ್ಸಾಂಪಲ್ ಈ ಶೆಡ್ಗೆ, this wherever the place where we are sitting, ಇಲ್ಲಿ ಒಂದು ಕಾನ್ಫರೆನ್ಸ್ ಹಾಲ್ ಮಾಡಬೇಕು ಅಂತ ವಿತ್ ಪಫ್ ಶೀಟ್ ಹಾಕ್ಬಿಟ್ಟು ನಾಲ್ಕು ಕಡೆ ವಾಲ್ ಕಟ್ಬಿಟ್ಟು ಒಂದು ಡೀಸೆಂಟ್ ಆಗಿ. ಸೊ ಇವಾಗ ಫಾರ್ ಎಕ್ಸಾಂಪಲ್ ORB ಅವ್ರು ಬಂದಿದ್ದಾರೆ, ಇಲ್ಲ ಮತ್ತೆ MSME ಅವ್ರ ಕಡೆ ಬಂದಿದ್ದಾರೆ. So there are lot of management consultants are approaching association, which will be directly or indirectly benefiting the industries. So ಅವರು ನಿಮ್ಮ ಇಂಡಸ್ಟ್ರಿ ಎಂಪ್ಲಾಯೀಸ್ನ ಇಲ್ಲಿಗೆ ಕಳಿಸಿ ಒಂದು ಜಾಯಿಂಟ್ ಇದರಲ್ಲಿ ನಾವು ಮಾಡಬೇಕು ಅಂದರೆ we need one place to do conduct these programs. ದಯವಿಟ್ಟು ನಿಮ್ಮ ಸೆಲ್ಫ್ಲೆಸ್ ಕಾಂಟ್ರಿಬ್ಯೂಷನ್ನ ಅತ್ತಿಬೆಲೆ ಇಂಡಸ್ಟ್ರೀಸ್ ಅಸೋಸಿಯೇಷನ್ಗೆ.
ಕ್ರೌಡ್ ಇಂಡಸ್ಟ್ರಿಯಲಿಸ್ಟ್ ಬರೋದು ಸ್ವಲ್ಪ ಚಾಲೆಂಜು. ಇಲ್ಲೂ ಅದೇ ಹೊಸ ಆಫೀಸ್ ಮಾಡಿದ್ದೀವಿ. ತುಂಬ ಖುಷಿ ಆಗ್ತಾ ಇದೆ ನೋಡಿ, ಯಾಕಂದರೆ we are loan extended credit facility ಇರೋದ್ರಿಂದ ನಿಮ್ಗೆ ಯಾವುದೇ ಥರ ಸಿಬಿಲಲ್ಲಿ ರಿಫ್ಲೆಕ್ಟ್ ಆಗಲ್ಲ. ಸೊ that way ನೀವು EMI basis ಮೇಲೆ ಕಟ್ಕೊಂಡು ಹೋಗ್ತೀರಾ ಅಷ್ಟೇ.
ಕೈಗಾರಿಕಾ ಅತ್ತಿಬೆಲೆ ಪ್ರದೇಶ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಾವು ಹೊಸದಾಗಿ ಒಂದು ಅಸೋಸಿಯೇಷನ್ ಆಫೀಸ್ ತಗೊಂಡು KIADBಯಿಂದ ನಮಗೆ ಕೊಟ್ಟಿದ್ದಾರೆ. ಅದನ್ನು ವಿತ್ ಮಿನಿಮೈಸ್ ರೆಂಟಲಲ್ಲಿ ಆ ಟೀಮಿಗೆ ನಮ್ಮ ಎಲ್ಲ ಟೀಮ್ ಕಡೆಯಿಂದ ಧನ್ಯವಾದಗಳು. ಮತ್ತು ಇವತ್ತು ಏನು ನಾವು ಕಾರ್ಯಕ್ರಮ ಇಟ್ಟಿದ್ವಿ, ಅಸೋಸಿಯೇಷನ್ ಆಫೀಸ್ ಓಪನಿಂಗ್ ಸೆರೆಮನಿ ಇತ್ತು. ಅದನ್ನು ಎಲ್ಲರೂ ಬಂದು ಚೆನ್ನಾಗಿ ನಡೆಸಿ ಪೂಜೆ ಪುರಸ್ಕಾರ ಎಲ್ಲ ಆಗಿ ಅದನ್ನು ಆಗಿದೆ. ಮುಂದೇನೂ ಈ ಥರ ಕಾರ್ಯಕ್ರಮ ಈ ಆಫೀಸ್ ಮುಖಾಂತರ, ಅಸೋಸಿಯೇಷನ್ ಮುಖಾಂತರ ನಡೀತಾ ಇರ್ತದೆ. ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಇನ್ನೊಂದು ಮುಖ್ಯವಾದದ್ದು, ನಮ್ಮದು ಏನು ಹಳೆ ಇಂಡಸ್ಟ್ರಿಯಲ್ ಏರಿಯಾ ಇದು. ಇದು ರಸ್ತೆ ತುಂಬ ವರ್ಷದಿಂದ ಅದನ್ನು ನೋಡೇ ಇಲ್ಲ ರಿಪೇರಿ ವರ್ಕ್ ಅನ್ನೋದು. ಅದಕ್ಕೆ ಒಂದು 2-3 ತಿಂಗಳಲ್ಲಿ ಅದನ್ನು ರಸ್ತೆ ಕೆಲಸ ಪ್ರಾರಂಭ ಆಗುತ್ತೆ. ಅದಕ್ಕೆ ನಮಗೆ ತುಂಬ ಸಹಕಾರ ಕೊಟ್ಟು ನಮ್ಮ ಡಾಕ್ಟರ್ CN Manjunath ಅವರು ನಮಗೆ ತುಂಬ ಸಹಕಾರ ಮಾಡಿ, ಅವ್ರ ಹತ್ರ ನಾವು ಹೋದ್ಮೇಲೆ ಇದನ್ನು ಟಾಪ್ ಪ್ರಿಯಾರಿಟಿಲಿ ತಗೊಂಡು ಇದನ್ನು ಮಾಡಿ ಕೊಟ್ಟೇ ಕೊಡ್ತೇನೆ ನಿಮಗೆ ಅಂತ ನಮ್ಮ ಎದುರುಗಡೆನೆ ಅವರು ಯಾರಿಗೆ ಮಾತಾಡಬೇಕು ಅಧಿಕಾರಿಗಳಿಗೆ ಮಾತಾಡಿ ಆ ಕೆಲಸ ಕಾರ್ಯ ನಡೀತಾ ಇದೆ. ಟೆಂಡರ್ ಆಗಿದೆ, ಅತಿ ಶೀಘ್ರದಲ್ಲಿ ಆ ಕೆಲಸನ ಪ್ರಾರಂಭ ಆಗ್ತದೆ. ಅದಕ್ಕೆ ಆ ಕೆಲಸಕ್ಕೆ ನಮಗೆ ಡಾಕ್ಟರ್ CN Manjunath ಅವ್ರ ಹತ್ರ ಹೋಗ್ಲಿಕ್ಕೆ ಕರ್ಕೊಂಡೋಗಿರೋದು ನಮ್ಮ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಮಿಸ್ಟರ್ ರಮೇಶ್ ಅವರು, ಮತ್ತೆ ಜಯೇಂದ್ರ ಅವರು, ಮತ್ತೆ ರಂಗಣ್ಣ ಸರ್ ಅವರು ನಮಗೆ ಕರ್ಕೊಂಡೋಗಿ ಇದನ್ನ ಅತಿ ಶೀಘ್ರದಲ್ಲೇ ನಿಮ್ಮನ್ನು ಮಾಡಿಸ್ಕೊಡ್ತೇವೆ ಅಂತ ಭರವಸೆ ಕೊಟ್ಟು, ಆ ಭರವಸೆ ಪ್ರಕಾರನೇ ಕೆಲಸ ನಡೀತಾ ಇದೆ. ಅತಿ ಶೀಘ್ರದಲ್ಲಿ ಆಗುತ್ತೆ. ಅವರಿಗೆ ಡಾಕ್ಟರ್ CN Manjunath ಅವರಿಗೆ ದೇವರು ಒಳ್ಳೆ ಆರೋಗ್ಯ ಆಯುಷ್ಯ ಕೊಟ್ಟು ಇದೇ ತರ ಕೆಲಸ ಮಾಡ್ಲಿಕ್ಕೆ ಅವ್ರಿಗೆ ಪ್ರೋತ್ಸಾಹ ಕೊಡ್ಲಿ. ಅವರೊಬ್ಬ ರಾಜಕೀಯ ಅಂತ ನಾವು ಹೋಗಿರ್ಲಿಲ್ಲ, ಅವರ ಸೇವೆ ನಾವು ನಿರಂತರವಾಗಿ ನೋಡ್ತಾ ಇದ್ದೇವೆ. ಡಾಕ್ಟರ್ CN Manjunath ಅವರ ಸೇವೆ ನಾವು ತುಂಬಾ ವರ್ಷದಿಂದ ನೋಡ್ತಾ ಇದ್ದೇವೆ. ಅವರ ಫೋಟೋ ತುಂಬಾ ಜನ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ನಾವು ಅವರ ದೇವರನ್ನೇ ನೋಡ್ತೇವೆ. ಅವರಿಗೆ ಇದೇ ತರ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಇಂಥ ಇದರಲ್ಲಿ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ಲಿಕ್ಕೆ ಮತ್ತೆ ಇಂಥ ಸೇವೆ ಮಾಡಲಿಕ್ಕೆ ಅವರಿಗೆಲ್ಲ ದೇವರು ಕೊಡ್ಲಿ ಅಂತ ನಮ್ಮೆಲ್ಲರ ಆರೈಕೆ.
ಸರ್, ಅತ್ತಿಬೆಲೆ ಕೈಗಾರಿಕೆ ಸಾಕಷ್ಟು ಸಮಸ್ಯೆಗಳಿದೆ ಸರ್. ಅಭಿವೃದ್ಧಿ ಇರ್ಬೋದು, ಕಾರ್ಮಿಕರಿಗಿರ್ಬೋದು, ಮುಂದೆ ಸಂಘ ಯಾವ ರೀತಿ ಕೆಲಸ ಮಾಡ್ತದೆ ಸರ್ ಇದೆಲ್ಲ?
ಅದಕ್ಕೆ ನಾವೆಲ್ಲ ನಮ್ಮ ಸಂಘದ ವತಿ ಕಡೆಯಿಂದ ನಾವೆಲ್ಲ ಅದನ್ನ ಮಾಡ್ತಾನೆ ಇದ್ದೇವೆ. ಸಣ್ಣ ಸಣ್ಣ ಏನೇನೋ ಅದರಲ್ಲಿ ಸಮಸ್ಯೆ ಇತ್ತು ಬಗೆಹರಿಸ್ತಾ ಇದ್ದೇವೆ. ಕೆಲವೊಂದು ರಸ್ತೆದಿರ್ಬೋದು, ಬೇರೆ ಬೇರೆ ಅದು ಡಿಪಾರ್ಟ್ಮೆಂಟ್ ಇಂದ ಕಡೆ ಇರೋದು, ನಮ್ಮ ಕಡೆಯಿಂದ ಅದನ್ನ ಪ್ರೋತ್ಸಾಹ ಮಾಡ್ತಾ ಇದ್ದೇವೆ. ಅದರ ನಮ್ಮ ಇಂಡಸ್ಟ್ರೀಸ್ ಅವರು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ, ನಮ್ಮ ಡಿಪಾರ್ಟ್ಮೆಂಟ್ ಅವರು ನಮಗೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. KIDB ಇರೋದು, KSPC ಅವರದು, ಬೇರೆ ಲೇಬರ್ ಇರ್ಬೋದು, ಅವರು ನಮಗೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಇವತ್ತರೆಗೂ.
ಮುಂದಿನ ಇನ್ನಷ್ಟು ಅಭಿವೃದ್ಧಿ ಮಾಡ್ತೀರಾ ಹಂಗಾದ್ರೆ?
ಹೌದು, ಮುಂದಿನ ದಿನದಲ್ಲಿ ನಾವು ಅದನ್ನ ನಮ್ಮ ಇಂಡಸ್ಟ್ರೀಸ್ನ ಜೊತೆಗೆ ತಗೊಂಡೋಗಿ ಯಾರಿಗೆ ಏನಾದ್ರು ಸಮಸ್ಯೆ ಇದ್ರು ನಾವು ಅವ್ರ ಜೊತೆಗೆ ನಿಂತು ಮುಂದೆ ತಗೊಂಡು ಹೋಗ್ತೇವೆ ಅಂತ ನಾವು ಅವರಿಗೆ ಈ ವೇದಿಕೆ ಮುಖಾಂತರ ಹೇಳ್ತೇವೆ.
ಸರ್, ಈಗಾಗಲೇ ಬೊಮ್ಮಸಂದ್ರ ಕೈಗಾರಿಕೆ ಸಾಕಷ್ಟು ಅಭಿವೃದ್ಧಿ ಆಗಿದೆ ಸರ್. ಅದೇ ರೀತಿ ಈ ಸಂಘ ಅತ್ತಿಬೆಲೆ ಕೈಗಾರಿಕಾ ಸಂಘ ಅಭಿವೃದ್ಧಿ ಆಗ್ತದ ಅಂತ?
ಆಗುತ್ತೆ. ಈಗ ನಾವು ಇನ್ನೊಂದು ಬೊಮ್ಮಸಂದ್ರದಲ್ಲಿ ಅಲ್ಲಿನೂ ನಮ್ಮ ಸ್ನೇಹಿತರೇ ಇರೋದು, ನಾವು ಜೊತೆಗೆ ಇರೋದು, ಅಲ್ಲಿ ಏನ್ ನಡೀತಾ ಇದೆ ಅಸೋಸಿಯೇಷನ್ ಅದೇ ತರ ನಾವು ಇಲ್ಲಿ, ಇದು ನಮ್ಮ ಸಣ್ಣದು ಭಾರಿ ಅತಿ ಚಿಕ್ಕದಾದ ಇಂಡಸ್ಟ್ರಿಯಲ್ ಏರಿಯಾ. ಇಲ್ಲಿ ಇನ್ನೂ ಆ ಥರ ಇರಲಿಲ್ಲ. ಈಗ ನಾವು ಅದನ್ನು ಒಂದು ತಗೊಂಡಿದ್ದೇವೆ, ಮುಂದೆ ಮಾಡಬೇಕು ಅಂತ. ನಮ್ಮ ಏನು BIA ಇದೆ, ಅಲ್ಲಿ ನಮ್ಮ ಸ್ನೇಹಿತರು ಪ್ರಸಾದ್ ಅವರೇ ಇರೋದು, ಅಧ್ಯಕ್ಷರು, ನಾವೆಲ್ಲ ಜೊತೆಗೆ ಇರೋದು, ಜೊತೆಗೆ ಬಂದಿರೋದು ಇಂಡಸ್ಟ್ರೀಸ್ಗೆ. ಅವರು ನಮ್ಗೆ ಏನಾರು ಇದ್ರೂ ನಮಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ, ಈ ಥರ ಮಾಡೋಣ, ಹಿಂಗೆ ಹೋಗೋಣ, ಅವ್ರ ಹತ್ರ ಹೋಗೋಣ ಅಂತ. ಅವರದ್ದು ಹೆಲ್ಪು ತಗೊಳ್ತೇವೆ ನಾವು, ಸಮಸ್ಯೆ ಇದ್ದಾಗ ಅವರು ನಮಗೆ ಡೈರೆಕ್ಷನ್ ಮಾಡ್ತಾರೆ. ಅದೇ ಥರ ಇದನ್ನು ಮುಂದೆ ನಾವು ಮಾಡ್ಕೊಂಡು ಹೋಗ್ತೇವೆ ಅಂತ ಹೇಳ್ತೀವಿ.